ಸಂಖ್ಯೆ ತಾಯಂದರು ಕೂಡ ಅರ್ಧ ಜನ ಜಾಸ್ತಿನೇ ಇದ್ದರು, ಗಂಡಸರಿಗಿಂತ ಅರ್ಧ ತಾಯಂದ್ರುಗಳೇ ಇದ್ದರು. 2000 ರೂಪಾಯಿ ಕೊಡ್ತಕ್ಕಂಥ ಗೃಹಲಕ್ಷ್ಮಿ ಯೋಜನೆ ಅವರಿಗೆ ಮನ ಮುಟ್ಟಿದೆ ಅಂತ ಅನ್ಕೊಳ್ತಾ ಇದ್ದೀನಿ. ಇನ್ನು ಮುಂದುವರಿದ್ರಿಂದ ನಾಡಿದ್ದು ನಡೆಯುವಂಥ ಶುಕ್ರವಾರ ದಿವಸ ನಡೆಯುವಂಥ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಡಿ.ಕೆ. ಶಿವಕುಮಾರ್ ಅವರಿಗೆ, ಸುರೇಶ್ ರವರಿಗೆ ಹೆಚ್ಚಿನ ಬಹುಮತ ಕೊಟ್ಟು ನಾವೆಲ್ಲ ನೀವೆಲ್ಲ ಸೇರಿ ಬಹುಮತದಿಂದ ಗೆಲ್ಲಿಸಬೇಕು ಅಂತ ನಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಈ ಒಂದು ಅದ್ದೂರಿ ಕಾರ್ಯಕ್ರಮ ನೋಡಿದ್ರೆ ನಮ್ಮ ಸುರೇಶ್ ಅಣ್ಣ 1.5ರಿಂದ 2 ಲಕ್ಷ ಲೀಡಲ್ಲಿ ಗೆದ್ದೇ ಗೆಲ್ತಾರೆ ಅಂತ ನಮ್ಮ ಜನಗಳು ಮಾತಾಡ್ಕೊಳ್ತಾ ಇದ್ದಾರೆ. ಈಗ ಟೌನಲ್ಲಿ ಹೇಳ್ತಾರೆ, ಟೌನಲ್ಲೇನೋ ಆ ರೀತಿ ಆಗೋಯ್ತು, ಈ ರೀತಿ ಆಗೋಯ್ತು ಅಂತ. ನಮ್ಮ ಕಷ್ಟ ಸುಖಕ್ಕೆ ಸ್ಪಂದಿಸುವಂಥ ವ್ಯಕ್ತಿ ಅಂದರೆ ಡಿ.ಕೆ. ಶಿವಕುಮಾರ್ ಒಬ್ಬರೇ, ಅವರು ಸುರೇಶ್ ರವರು ಒಬ್ಬರೇ. ಆದರೆ ಅವತ್ತೊಂದು ದಿವಸ ಕೋವಿಡ್ ಬಂದು ಮನಗಿದಾಗ ಸುಮಾರು ಎಲ್ಲ ಸಂಸದರು ಮನೆ ನೀತಿ ಬಂದಿರಲಿಲ್ಲ. ಡಿ.ಕೆ. ಸುರೇಶ್ ಅವರು ಪಣ ತೊಟ್ಟು ಅವ್ರ ಪ್ರಾಣನ ಒತ್ತೆ ಇಟ್ಟು ಕೋವಿಡ್ ಬಂದಿರುವಂಥ ವ್ಯಕ್ತಿನ ಕೊಡೋಕೆ ಬಂದಿದ್ದಂಥ ಏಕೈಕ ವ್ಯಕ್ತಿ ಅಂದರೆ, ನಮ್ಮ ದೇಶದಲ್ಲೇ ಮೊದಲನೇ ವ್ಯಕ್ತಿ ಅಂದರೆ ಡಿ.ಕೆ. ಸುರೇಶ್ರವರು. ಒಬ್ಬ ಸಂಸದರಾಗಿರ್ತಕ್ಕಂಥ, ಮಂತ್ರಿಯಾಗಿದ್ದ, ಕೇಂದ್ರ ಮಂತ್ರಿಯಾಗಿದ್ದಂಥ ಒಬ್ಬ ವ್ಯಕ್ತಿನ ಅವರು ಒಂದು ಸೌಜನ್ಯದಿಂದ ಕೂಡ ಮಣ್ಣು ಮಾಡೋಕ್ಕಾಗಲಿಲ್ಲ. ಅವ್ರನ್ನ ಅನಾಥ ಸಾಯೋದಕ್ಕಿಂತ ಹೆಚ್ಚಾಗಿ ನಾಯಿಗಿಂತ ಕಡೆಯಾಗಿ ಅವ್ರನ್ನ ಗುಂಡಿ ಬಿಸಾಕಿದಂಥ ಮಾಧ್ಯಮ ಟಿವಿ ನೋಡಿದ್ದೀವಿ ನಾವು, ಟಿವಿಗಳಲ್ಲಿ ನೋಡಿದ್ದೀವಿ. ಇವರು ದೇಶ ಉದ್ಧಾರ ಮಾಡೋದೇನಂದರೆ, ಇವತ್ತು ನಮ್ಮ ದೇಶದಲ್ಲಿ ಮೊಟ್ಟ ಮೊದಲನೇ ವ್ಯಕ್ತಿ ಅಂದರೆ ಡಿ.ಕೆ. ಸುರೇಶ್ರವರು. ಸಂಸದರಾಗಿ ಸಂಸದರು ಹಣನ ಬಳಕೆ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಎಲ್ಲ BJP ಇರ್ಬೋದು, BJPಯವರೇ ಇರ್ಬೋದು, ಆದರೆ ಯಾಕೆ ಅವ್ರು ಹಣ ಬಳಕೆ ಮಾಡ್ಕೊಳ್ಳೋಕ್ಕಾಗಲ್ಲ? ಕೊಟ್ಟಿರುವಂಥ ಹಣನ ಬಳಸಲಿಲ್ಲ ಅಂದರೆ BJP ಉದ್ಧಾರ ಮಾಡೋದಿಲ್ಲ ಬಂತು. ಬಡವ್ರ ಬಗ್ಗೆ ಕಾಳಜಿ ಇರುವಂಥ ಏಕೈಕ ವ್ಯಕ್ತಿ ಅಂದರೆ ಡಿ.ಕೆ. ಸುರೇಶ್ರವರು. ಮಂಜುನಾಥ್ ಅವ್ರ ಬಗ್ಗೆ ನಾವು ಮಾತಾಡುವಲ್ಲ, ಯಾಕೆಂದರೆ ಅವರು ಒಬ್ಬ ಒಳ್ಳೆ ವ್ಯಕ್ತಿನೇ ಇರ್ಬೋದು, ವ್ಯಕ್ತಿತ್ವವಾಗಿ ನಾವು ಮಾತಾಡಲ್ಲ. ಆದರೆ ಕೆಲಸದ ಬಗ್ಗೆ ಮಂಜುನಾಥ್ ಅವ್ರು ಮಾಡೋಕ್ಕಾಗೋದೇ ಇಲ್ಲ. ಯಾಕೆಂದರೆ ಒಂದು ಹಳ್ಳಿ ಗೊತ್ತಿಲ್ಲ, ಒಂದು ಗ್ರಾಮ ಗೊತ್ತಿಲ್ಲ, ಒಂದು ಜನ ಗೊತ್ತಿಲ್ಲ. ಡಾಕ್ಟರ್ ವೃತ್ತಿನಲ್ಲಿ ನಂಬರ್ 1 ಇರ್ಬೋದು, ಅದಕ್ಕೆ ನಾವೆಲ್ಲ ಒಪ್ಕೊಳ್ತೀವಿ. ಆದರೆ ಡಿ.ಕೆ. ಸುರೇಶ್ರವರು ಬಡವರಿಗೆ ಕೆಲಸಕ್ಕೋಸ್ಕರವಾಗಿ ಟ್ರಾನ್ಸ್ಫಾರ್ಮ್ ಹಾಕದಂಥ ಒಂದು ರೈತರಿಗೆ ಉಪಯೋಗ ಮಾಡಿಕೊಟ್ರಲ್ಲ ಡಿ.ಕೆ. ಶಿವಕುಮಾರ್ ಅವರು, ನಾವು ಸಾಯಿವರೆಗೂ ನೆನೆಸ್ಕೋಬೇಕು ರೈತರುಗಳು. ಯಾಕೆಂತ ಹೇಳಿದ್ರೆ ಎರಡು TCಗೆ ಒಂದು ಎರಡು ಪಂಪ್ಸೆಟ್ಗೆ ಒಂದು TC ಹಾಕಿದ್ರು. ಕರೆಂಟ್ ಇಲ್ಲದೆ ನಾವು ಹಗಲು ರಾತ್ರಿ ಫೀಸ್ ಹೋಯ್ತು ಅಂತ ಅಲ್ದಿರುವಂಥ ಕಂಪ್ಲೇಂಟ್ನ ನೀವು ಇಂದಲೂ ದಿವಸದ ಕಂಪ್ಲೇಂಟ್ಗಳನ್ನ KEBನಲ್ಲಿ ಎತ್ಕೋಬೇಕು ನೀವು. ಅವಾಗ ಗೊತ್ತಾಗುತ್ತೆ ಇವತ್ತೆಷ್ಟು ಕಂಪ್ಲೇಂಟ್ ಇದೆ, ರೈತರು ಅವತ್ತೆಷ್ಟು ಕಂಪ್ಲೇಂಟ್ ಮಾಡ್ತಿದ್ರು ಅಂತೇಳಿ. ಇವತ್ತು ವಿತಿನ್ ಸೆಕೆಂಡ್ನಲ್ಲಿ ಕರೆಂಟ್ ಹೋದರೆ ಡಿ.ಕೆ. ಶಿವಕುಮಾರ್ ಫೋನ್ ಮಾಡ್ತಾರೆ, ಡಿ.ಕೆ. ಸುರೇಶ್ ರವರಿಗೆ ರೈತರು ಫೋನ್ ಮಾಡ್ತಾರೆ, ಕರೆಂಟ್ ಇಲ್ಲ ಸ್ವಾಮಿ ನಮ್ಮೂರಲ್ಲಿ ಅಂತೇಳಿ. ಆ ಮಟ್ಟಕ್ಕೆ ಜನಸಂಪರ್ಕನ ಬೆಳೆಸ್ಕೊಂಡಿದ್ದಾರೆ ಡಿ.ಕೆ. ಸುರೇಶ್ ರವರಿಗೆ ನಮ್ಮ ತುಂಬ ಹೃದಯದ ಧನ್ಯವಾದಗಳು. ಆದರೆ ನಮ್ಮೆಲ್ಲ ಜನಗಳ ಪರವಾಗೂ ಕೂಡ ಹೆಚ್ಚಿನ ರೀತಿ ಮತನ ಕೊಟ್ಟು ಹಾಕಬೇಕು ಅಂತೇಳಿ, ಓಟ್ ಹಾಕಬೇಕು ಅಂತೇಳಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಜೈ ಭಾರತ್ ಮಾತೆ.
ಡಿ.ಕೆ. ಶಿವಕುಮಾರ್ಗೆ.